ಎಲ್ಲಿದ್ದಾಳೆ ನಿಮ್ಮಕ್ಕ?
ಚರ್ಗಿ ತಗೊಂಡ್ ಗುಡ್ಡದ ಕಡೆ ಹೋಗಿದ್ದಾಳೆ.
ಯಾಕೆ?
ಪಡ್ಡನ್ಸಕ್ಕೆ ಪಡ್ಡನ್ಸಕ್ಕೆ.
ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾಂ, ಅದೇನು ಮುಹೂರ್ತ ನೋಡಬೇಕು ನಿನ್ನ ಹುಟ್ಟಿಸಿದ ಮುಹೂರ್ತ.
ನಾನು ಎಲ್ರ ಜೊತೆ ಚೆನ್ನಾಗಿರ್ತೀನಿ, ಆದ್ರೆ ನಂಬಿಕೆ ಯಾರ ಮೇಲೇನೂ ಇಟ್ಟಿಲ್ಲ.
ಡೈರೆಕ್ಟ್ ಆಗಿ ಹೇಳ್ಬೋದು ತಾನೆ, ಫಸ್ಟ್ ಪೇ ಮಾಡು ಆಮೇಲೆ ಬರ್ತೀನಂತ.
ಫುಲ್ ಅವ್ವ?
ಫುಲ್ಲು ಇಲ್ಲ, ಆಪು ಇಲ್ಲ. ಗಾಡಿ ಕಂತ್ ಕಟ್ಟಿಲ್ಲ ಅಂತ ಗಾಡಿ ಎಳ್ಕೊಂಡ್ ಹೋಗವ್ರೆ. 10,000 ಕಾಸಾಕು, ಗಾಡಿ ಬಿಡ್ಸ್ಕೊಂಬತ್ತೀನಿ ಹೋಗಿ. ಅಯ್ಯೋ, ಫುಲ್ ಅಂತೆ ಫುಲ್.
ಸುಡ್ರಿ, ಸುಮ್ಮನೆ ಕೂತಿರಲ್ಲ.
ಮಗುಗೊಂದ್ ಸುಸ್ಸು ಬಂದ್ರು ಬಸ್ ನಿಲ್ಸಲ್ಲ ಅಂತೀಯಲ್ಲ.
ದೊಡ್ಡವ್ರಿಗೆ ಬಂದ್ರು ನಿಲ್ಸಲ್ಲ ನಾವು.
ಅಬ್ಬಬ್ಬ ಲ್ಯಾಟ್ರಿ.
ಅಮ್ಮ, ಯಾಕೆ ಟೆನ್ಷನ್ ಮಾಡ್ಕೊಂತೀಯ? ಹೆಂಗಿದ್ರು ಸಿಮೆಂಟ್ ಹಾಕ್ಸಿದ್ರಂತೆ, ಮಗನ್ ಕೈಲಿ ಹುಚ್ಚು ಉಯಿಸ್ಬಿಡು, ಎಲ್ಲ ಕ್ಯೂರಿಂಗ್ ಆಗುತ್ತೆ.
ಯಾರು ಹೇಳಿದ್ದು ನಾವು ಚೆನ್ನಾಗಿರೋ ಬಟ್ಟೆ ಹಾಕೊಂಡು ಹುಡುಗರ್ನ ಇಂಪ್ರೆಸ್ ಮಾಡಕ್ಕೆ ಬರ್ತೀವಿ ಅಂತ? ನೋ, ನಮ್ನ ಉರ್ಕೊಳ್ಳೋ ಸ್ವಲ್ಪ ಒಂದಿಷ್ಟು ಜನ ಇದ್ದಾರೆ, ಅವ್ರಿಗೆಲ್ಲ ಸ್ವಲ್ಪ ಉತ್ಸಣ ಅಂತ ಹೇಳ್ಬಿಟ್ಟು ಚೆನ್ನಾಗಿರೋ ಬಟ್ಟೆ ಹಾಕೊಂಡ್ ಬರ್ತೀವಿ ಅಷ್ಟೇ.
ಒಂದ್ ಕೆಲ್ಸ ಮಾಡು, ಹಾಕೊಂಡಿರೋ ಬಟ್ಟೆನು ಬಿಚ್ಚಾಕ್ಬಿಟ್ಟು ಬುಳ್ಳು ನಿಂತ್ಕೊಂಡ್ಬಿಡು ಗೊಮಟೇಶ್ವರನ್ ತರ. ಉರ್ಕೊಳದಿರ್ಲಿ, ಒಂದೇ ಸಲ ಸುಟ್ಟೋಗ್ಬಿಡ್ತಾರ ಅತ್ಲಾಗೆ ಒಂದ್ ತಾಯಿನ ಕ್ಯಾಯ ಹಿಡ್ಕೊಂಡು.
ಅಷ್ಟೇ.
ಹೆಣ್ಮಕ್ಳು ಹೊರಗ್ ಬಂದಾಗ ತಲೆ ತಗ್ಗಿಸ್ಕೊಂಡು ಓಡಾಡ್ಬೇಕು, ಅದನ್ ಬಿಟ್ಟು ಕಂಡೋರ್ ಹಲ್ಕಿದ್ರೆ ತಿಕ್ಕ ಹೊಡೆದು ಕಳಿಸ್ತಾರೆ. ಅಯ್ಯೋ, ನನಗ್ ಮಾತ್ರ ಅಲ್ಲ ಕಣೆ, ನಿನ್ಗೂ ತಿಕ್ಕ ಹೊಡಿತಾರೆ. ಅಯ್ಯೋ ದಡ್ಡಿ ದಡ್ಡಿ.
ಇನ್ಮೇಲೆ ನಮ್ ಕಡೆ ಜಾತಿ ಗಿತಿ ಅಂತ ನೀತಿ ಕೇಳಕ್ ಬಂದ್ರೆ ತಿಕ್ಕಾ ತೀಡಿ ಮನೆ ಕಳಿಸ್ಬಿಡ್ತೀನಿ.
ಪ್ರಪಂಚ ತಲೆಕೆಳಗಾರು ಸರಿ, ಇವತ್ ರಾತ್ರಿ ಅವಳು ನಂಗೆ ಬೇಕು. 10,000 ರೂಪಾಯಿ ಸಾಲ ಮಾಡೋ ಅವಳು.
ಬರೀ ಇಂಥದೆಯ.
ನೀನ್ ಕೋಟಿ ಕುಲ ಆಗಿರು, ನನ್ ಶಾಟಕ್ಕೆ ಬೆಲೆ ಕೊಟ್ಟಿ ಬೆಲೆ ತಗೋ.
ಇರೋದು ನಮಗೂ
तेजस्वी लोग हैं हमारे पास, कितने शानदार विचार रखते हैं।
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಒಂದು ಹುಡುಗ ಇದ್ದಾನೆ ಇನ್ಸ್ಟಾಗ್ರಾಮಲ್ಲಿ, ನನಗೆ ಹಾರ್ಟ್ ಕಮೆಂಟ್ ಮಾಡ್ತಾನೆ ದಿನ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಆದರೆ ಡೈರೆಕ್ಟಾಗಿ I love you ಅಂತ ಹೇಳ್ಬೋದಲ್ಲ, ಹಾರ್ಟ್ ಕಳಿಸಿದ್ರೆ ಹೆಂಗೆ ಅರ್ಥ ಆಗೋದು?
ಕೇಳಿದೀನಿ, ಆಂಟೀಸ್ಗಳಿಗೆ ಯಂಗ್ ಆಗಿರೋ ಬುಲ್ಸ್ ಬೇಕಂತೆ, ಹುಡುಗಿರಿಗೆ ಓಲ್ಡ್ ಆಗಿರೋ ಅಂಕಲ್ಸ್ ಬೇಕಂತೆ. ಯಾಕೆ ಹಿಂಗೆ? ನಿಮ್ಗೆ ಗೊತ್ತಾ ಫ್ರೆಂಡ್ಸ್?
तेजस्वी लोग हैं हमारे पास।
ಅಣ್ಣ, ನಿಜವಾಗ್ಲೂ ಈ ನೀರು ನಿನ್ ಮಖಕ್ಕೆ ಹಾಕ್ಬೇಕು ಅನ್ಸ್ತೈತೆ, ಆದ್ರೆ ಬೇಡ.
ಹಾಕಪ್ಪ, ಎಲ್ಲ ಹಾಕಾಯ್ತು, ನೀನು ಒಬ್ಬ ಬಾಕಿ ಉಳಿದಿದ್ದು ಹಾಕು.
ಏನಂದರೆ ಬೆಳಗ್ಗೆ ಹೊತ್ತು ಬ್ರಷ್ ಮಾಡ್ತೀರ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಆ ಬಾಯಲ್ಲಿ ರಾತ್ರಿ ಹೊತ್ತು ಸ್ಮೆಲ್ಲು ಇದು ಅದು ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೀವು ಟ್ರೈ ಮಾಡಿ ನೋಡಿ. Wow, so nice.
ನಾವು ಟ್ರೈ ಮಾಡೋದು ಇರಲಿ, ನೀನು ಹೇಳು ಟ್ರೈ ಮಾಡಿದ್ರೆ ಎಕ್ಸ್ಪೀರಿಯನ್ಸ್ ಹೇಗಿದೆಯಾ ಅಂತ.
ಅದು ತಿಂದಿರೋದೊಂದೇ ರಾತ್ರಿಯಿಂದ ದೇವ ಒಂದೇ ಬೇದಿ, ಏನು ಮಾಡೋದು ನನಗೆ ಅರ್ಥನೇ ಆಗ್ತಾ ಇಲ್ಲ ಫ್ರೆಂಡ್ಸ್. ಯಾರಾದರೂ ಸ್ವಲ್ಪ ORS ತಂದು ಕಟ್ಟಿದ್ದಿದ್ರೆ ನನಗೆ ಚೆನ್ನಾಗಿರೋದು ಫ್ರೆಂಡ್ಸ್. ಒಂದೇ ಬೇದಿ ರಾತ್ರಿಯಿಂದ, back to back, back to back ಬೇದಿ.